ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಈ ದಿನದ ತರಗತಿಗೆ ಸ್ವಾಗತ, ಸುಸ್ವಾಗತ. ಈ ದಿನದ ತರಗತಿಯಲ್ಲಿ ನಿಮ್ಮೆಲ್ಲರಿಗೆ ಗಣಿತ ವಿಷಯದಲ್ಲಿ ಬೀಜೋಕ್ತಿಗಳು ಎಂಬ ಘಟಕದಲ್ಲಿ ಬೀಜೋಕ್ತಿಗಳ ಬೆಲೆಗಳನ್ನು ಕಂಡುಹಿಡಿಯುವುದು, find out the value of algebraic expressions ಎಂಬ ಒಂದು ಕಾನ್ಸೆಪ್ಟ್ ಅನ್ನ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ಈಗಾಗಲೇ ನಾವು ಹಲವಾರು ಬೀಜೋಕ್ತಿಗಳ ಬೆಲೆಯನ್ನ ಕಂಡುಹಿಡಿಯುವುದಕ್ಕೆ ಹಲವಾರು ಉದಾಹರಣೆಗಳನ್ನ ನಾವು ತಿಳ್ಕೊಂಡಿದ್ದೇವೆ ಮಕ್ಕಳ. ಈಗ ಅಭ್ಯಾಸದಲ್ಲಿರ್ತಕ್ಕಂತಹ ಎಂಟನೇ ಪ್ರಶ್ನೆಯಲ್ಲಿ ಎರಡನೇ ಪ್ರಶ್ನೆಯಾಗಿರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥ p is equal to minus ten ಆದರೆ p square minus two p minus ಹಂಡ್ರೆಡ್ನ ಬೆಲೆಯನ್ನು ಕಂಡುಹಿಡಿಯಿರಿ ಎಂಬ ಒಂದು ಪ್ರಶ್ನೆ ಇದೆ. ಈ ಒಂದು ಸಮಸ್ಯೆಯಲ್ಲಿ ಮೊದಲಿಗೆ ನಾವೇನ್ ಮಾಡಬೇಕು? ಕೊಟ್ಟಿರ್ತಕ್ಕಂತಹ ಒಂದು ಪ್ರಶ್ನೆಯಲ್ಲಿರ್ತಕ್ಕಂತಹ ಬೀಜೋಕ್ತಿಯನ್ನು ನಾವು ಬರ್ಕೊಳ್ಬೇಕು. ಏನಿದೆ ಬೀಜೋಕ್ತಿ?
P minus two P
P square minus two P minus hundred. ವಿದ್ಯಾರ್ಥಿಗಳೇ, ಇದು ಒಂದು ಬೀಜೋಕ್ತಿ. ಈ ಬೀಜೋಕ್ತಿಗೆ ಪಿ ಅನ್ನು ನಾವು ಪಿ ಬೆಲೆಯನ್ನು ಅಪ್ಲೈ ಮಾಡಬೇಕು. ಪಿ ಬೆಲೆ ಏನಿದೆ? P is equal to minus ten. P is equal to minus ten ಅನ್ನು ನಾವು ಅಪ್ಲೈ ಮಾಡಬೇಕು. Apply apply to above algebraic expression ಮಾಡೋಣ. ಪಿ ಜಾಗದಲ್ಲಿ ಮೈನಸ್ ಟೆನ್ ಬರೆದ್ಬಿಟ್ಟು ಘಾತ ಎಷ್ಟಿದೆ? ಎರಡು, square minus two into minus ten minus hundred. Okay, ಈಗ ಮೈನಸ್ ಹತ್ತರ ಘಾತ ಎರಡು, ಇದರ ಅರ್ಥ ಮೈನಸ್ ಹತ್ತನ್ನ ಎರಡು ಬಾರಿ ಗುಣಿಸಬೇಕು. ಮೈನಸ್ ಹತ್ತನ್ನು ಎರಡು ಬಾರಿ ಗುಣಿಸೋಣ. ಮೈನಸ್ ಹತ್ತು ಇಂಟು ಮೈನಸ್ ಹತ್ತು. ಪಕ್ಕದಲ್ಲಾದ್ರೂ ಮಾಡ್ಬೋದು ಅಥವಾ ಇದೇ ಇದೇ ಹಂತದಲ್ಲಿ ನಾವು ಮಾಡ್ಕೊಂಡು ಹೋಗ್ಬೋದು. ನೋಡ್ರಿ, ಈಗ ನೆಕ್ಸ್ಟ್ ಇಲ್ಲಿ ಇಲ್ಲಿ ಮೈನಸ್ ಎರಡಿದೆ, ಇಲ್ಲಿ ಮೈನಸ್ ಟೆನ್ ಇದೆ. ಮೊದಲು ಚಿಹ್ನೆಗಳನ್ನ ಗುಣಿಸೋಣ. Minus into minus plus two into ten ಹೇಳಿ, ಹತ್ತೆರಡ ಇಪ್ಪತ್ತು.
Plus ಇಪ್ಪತ್ತು
ಮೈನಸ್ ಇದೆ, ಮೈನಸ್ ಹಂಡ್ರೆಡ್ ಹಾಗೆ ಬರೆಯೋಣ. ಈಗ ಮುಂದಿನ ಹಂತದಲ್ಲಿ ಮಕ್ಕಳೇ ನಾವು ಮೈನಸ್ ಹತ್ತು ಇಂಟು ಮೈನಸ್ ಹತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್, ಹತ್ತತ್ಲಿ ನೂರು, ಪ್ಲಸ್ ಇಪ್ಪತ್ತು ಮೈನಸ್ ಹಂಡ್ರೆಡ್.
ನೂರು
ಇದು ಪ್ಲಸ್ ಹಂಡ್ರೆಡ್, ಇದು ಮೈನಸ್ ಹಂಡ್ರೆಡ್, ಇವೆರಡು ಕ್ಯಾನ್ಸಲೇಷನ್ ಆಗ್ತವೆ, ಒಂದಕ್ಕೊಂದು ಕ್ಯಾನ್ಸಲೇಷನ್ ಆಗ್ತವೆ. ಕೊನೆಗೆ ಉತ್ತರ ಇಪ್ಪತ್ತು ಉತ್ತರ ನಮಗೆ ದೊರೆಯುತ್ತದೆ.
ಇಪ್ಪತ್ತು.
P square minus two P minus hundred ನ ಬೆಲೆ ಏನಿದೆ? ಇಪ್ಪತ್ತಿದೆ. ಈ ರೀತಿಯಲ್ಲಿ ಕೊಟ್ಟಿರ್ತಕ್ಕಂಥ ಬೀಜೋಕ್ತಿಗಳ ಬೆಲೆಯನ್ನ ಕಂಡುಹಿಡಿಯುವಂತಹ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು ಮಕ್ಕಳೇ. Okay, thank you very much.